ಅಲ್ಲ, ಹಾಕ್ಲಿ ಅವ್ರ. ಈಗ ಹಾಕಾಕತ್ತಾರ, ಬ್ಯಾಡ ಅಂದ್ರು ನಾವು ಕೇಳಂಗಿಲ್ಲ ಈಗ ಅವ್ರು. ಆದ್ರೆ ನಾವೇನಂತೀವಿ, ನೀವು ಮಾಡ್ರಿ, ಇಲ್ಲೇ ಮುಖ್ಯ CC camera ಹಾಕ್ರಿ. ನಮ್ಮ ರೈತರ ಗಾಡಿ ಏನು ಬರ್ತಾವ ಅವನ್ನೇ ನೀವು ಅಬ್ಜೆಕ್ಷನ್ ಮಾಡುವಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ಲೋಕಲ್ ನೀವು ಗಾಡಿ ಹಿಡಿಬಾರ್ದು. ಆದ್ರೂ ಕೂಡ ಲೋಕಲ್ ಇರುವಂಥ ರೈತರು ಗಾಡಿ ಹಿಡಿಯಾಕತ್ತೀರಿ. ಅದಕ್ಕಂತೂ ನಮ್ದು ಸಂಪೂರ್ಣ ಮತ್ತು ನಿಮ್ಗೆ ನಾವು ಸ್ಟ್ರೈಕ್ ಅಂತೂ ಮತ್ತು ಮುಗಿಸೋದೇ ಇಲ್ಲ. 5 ದಿನ ಆದ್ರೂ ಮಾಡವ್ರ ನಾವು.
ಮುಂದಿನ ನಿರ್ಣಯ ಮುಂದಿನ ರೀ ಅದು.
ಅದಕ್ಕೆ ಇಷ್ಟು ಹೇಳಿ ನಮ್ಮ ತಹಸೀಲ್ದಾರ್ ಸಾಹೇಬ್.
ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿಯಿಂದ ಒಂದು ಮನವಿ ಹೇಳ್ತಾ ಇದ್ದೀವಿ. ನಿಮ್ಮ ಈ Bankapura ಟೋಲಲ್ಲಿ ಸರ ಭಾಳ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಲೆಕ್ಕ ಇಲ್ಲದಷ್ಟು ಇವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾಕೆ ಸರ್ ಇವರು? ಒಂದು ಸಂಘಟನೆ ಬರ್ತಾರಂದ್ರೆ ಇವ್ರು ಕಿಮ್ಮತ್ತು ಕೊಡಂಗಿಲ್ಲ. ನಮ್ಮ ರೈತರ ಜಮೀನು ಅಕ್ಕಪಕ್ಕ ಇದ್ದಂಥ ಜಮೀನು ನಿಮಗೆಲ್ಲ.
ಅಲ್ಲ, ಹಾಕ್ಲಿ ಅವ್ರ. ಈಗ ಹಾಕಾಕತ್ತಾರ, ಬ್ಯಾಡ ಅಂದ್ರು ನಾವು ಕೇಳಂಗಿಲ್ಲ ಈಗ ಅವ್ರು. ಆದ್ರೆ ನಾವೇನಂತೀವಿ, ನೀವು ಮಾಡ್ರಿ, ಇಲ್ಲೇ ಮುಖ್ಯ CC camera ಹಾಕ್ರಿ. ನಮ್ಮ ರೈತರ ಗಾಡಿ ಏನು ಬರ್ತಾವ ಅವನ್ನೇ ನೀವು ಅಬ್ಜೆಕ್ಷನ್ ಮಾಡುವಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ಲೋಕಲ್ ನೀವು ಗಾಡಿ ಹಿಡಿಬಾರ್ದು. ಆದ್ರೂ ಕೂಡ ಲೋಕಲ್ ಇರುವಂಥ ರೈತರು ಗಾಡಿ ಹಿಡಿಯಾಕತ್ತೀರಿ. ಅದಕ್ಕಂತೂ ನಮ್ದು ಸಂಪೂರ್ಣ ಮತ್ತು ನಿಮ್ಗೆ ನಾವು ಸ್ಟ್ರೈಕ್ ಅಂತೂ ಮತ್ತು ಮುಗಿಸೋದೇ ಇಲ್ಲ. 5 ದಿನ ಆದ್ರೂ ಮಾಡವ್ರ ನಾವು.
ಮುಂದಿನ ನಿರ್ಣಯ ಮುಂದಿನ ರೀ ಅದು.
ಅದಕ್ಕೆ ಇಷ್ಟು ಹೇಳಿ ನಮ್ಮ ತಹಸೀಲ್ದಾರ್ ಸಾಹೇಬ್.
ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿಯಿಂದ ಒಂದು ಮನವಿ ಹೇಳ್ತಾ ಇದ್ದೀವಿ. ನಿಮ್ಮ ಈ Bankapura ಟೋಲಲ್ಲಿ ಸರ ಭಾಳ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಲೆಕ್ಕ ಇಲ್ಲದಷ್ಟು ಇವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾಕೆ ಸರ್ ಇವರು? ಒಂದು ಸಂಘಟನೆ ಬರ್ತಾರಂದ್ರೆ ಇವ್ರು ಕಿಮ್ಮತ್ತು ಕೊಡಂಗಿಲ್ಲ. ನಮ್ಮ ರೈತರ ಜಮೀನು ಅಕ್ಕಪಕ್ಕ ಇದ್ದಂಥ ಜಮೀನು ನಿಮಗೆಲ್ಲ.